ಮಹಾಯೋಗಿ ವೇಮನ ಸೌಹಾರ್ದ ಪತ್ತಿನ ಸಹಕಾರಿ ಸಂಘದ ವತಿಯಿಂದ ಯಲಹಂಕ ಉಪನಗರದ ಅಂಬೇಡ್ಕರ್ ಭವನದಲ್ಲಿ ಭಾನುವಾರ ಏರ್ಪಡಿಸಿದ್ದ ಹದಿನೈದನೇ ವಾರ್ಷಿಕ ಸರ್ವ ಸದಸ್ಯರ ಮಹಾಸಭೆಯು ಹಲವು ನಿರ್ಣಯಗಳ ಮಂಡನೆ, ಅಂಗೀಕಾರದ ಮೂಲಕ ಯಶಸ್ವಿಯಾಗಿ ನೆರವೇರಿತು. ಸಾಮಾನ್ಯ ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಸಹಕಾರಿ ಸಂಘದ ಅಧ್ಯಕ್ಷ ಶ್ರೀ ಎಂ ಮುನಿರೆಡ್ಡಿ ಮಾತನಾಡಿ, ಮಹಾಯೋಗಿ ವೇಮನ ಸೌಹಾರ್ದ ಪತ್ತಿನ ಸಹಕಾರಿಯ ಸದಸ್ಯರ ಸಂಖ್ಯೆ ವರ್ಷ ಕಳೆದಂತೆ ಹೆಚ್ಚಾಗುತ್ತಿದ್ದು, ಪ್ರಸಕ್ತವಾಗಿ ಸದಸ್ಯರ ಸಂಖ್ಯೆ ಐದು ಸಾವಿರದ ಎಂಟುನೂರರ ಗಡಿಯನ್ನ ದಾಟಿದೆ ಎಂದರು. ಕಾರ್ಯಕ್ರಮದಲ್ಲಿ ಮಹಾಯೋಗಿ ವೇಮನ ಸೌಹಾರ್ದ ಪತ್ತಿನ ಸಹಕಾರಿ ಸಂಘದ ಉಪಾಧ್ಯಕ್ಷ ಶ್ರೀ ಎಸ್ ಎನ್ ಸಂಪತ್ ಕುಮಾರ್, ನಿರ್ದೇಶಕರಾದ ಶ್ರೀ ಎಸ್ ಜಿ ನರಸಿಂಹಮೂರ್ತಿರವರು, ಶ್ರೀ ಮೋಹನ್ ಕುಮಾರ್ ರವರು, ಶ್ರೀ H Rajanna, Shrimati Arun Prakash, Shrimati B M Geetha, Shri T N Srinivas, Shri K G Ramakrishnaiah, Shri G Narasimhamurthy, Shri C Srinivas, Shri K V Satish, Shri C R Jayappa Reddy, C E O Shri Nagesh C R, ಶಾಖಾ ವ್ಯವಸ್ಥಾಪಕ ಚೇತನ್ ಜಿ ರೆಡ್ಡಿ ಸೇರಿದಂತೆ ಸಹಕಾರಿ ಸಂಘದ ಸದಸ್ಯರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಹದಿನೈದು ಹದಿನೈದನೇ ಸರ್ವ ಸದಸ್ಯರ ಸಾಮಾನ್ಯ ಸಭೆಯ ಅಧ್ಯಕ್ಷತೆ ವಹಿಸಿರುವ ಸಹಕಾರಿ ಅಧ್ಯಕ್ಷರಾದ ಶ್ರೀಯುತ ಎಂ ಮುನ್ರೆಡ್ಡಿಯವರೇ, ಉಪಾಧ್ಯಕ್ಷರಾದ ಶ್ರೀಯುತ ಎಸ್ ಎನ್ ಸಂಪತ್ ಕುಮಾರ್ ಅವರೇ, ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರೇ, ಸಭೆಯಲ್ಲಿ ಭಾಗವಹಿಸಿರುವ ನನ್ನ ಸಹಕಾರಿ ಸದಸ್ಯ ಬಂಧುಗಳೇ, ನನ್ನ ನಮಸ್ಕಾರಗಳು. ಎಸ್ ಜಿ ನರಸಿಂಹಮೂರ್ತಿ ಸಹಕಾರಿಯ ನಿರ್ದೇಶಕನಾದ ನಾನು ಆಡಳಿತ ಮಂಡಳಿ ಸಭೆಯಲ್ಲಿ ಅನುಮೋದಿಸಲ್ಪಟ್ಟಿರುವ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಹದಿನಾಲ್ಕನೇ ಸರ್ವ ಸದಸ್ಯರ ಸಾಮಾನ್ಯ ಸಭೆಯ ನಡಾವಳಿಗಳ ವರದಿಯನ್ನು ತಮಗೆ ನೀಡಿರುವ ವಾರ್ಷಿಕ ವರದಿಯ ಪುಸ್ತಕದಲ್ಲಿ ಪುಟ ಸಂಖ್ಯೆ ಹನ್ನೊಂದರಿಂದ ನಲವತ್ತೊಂಬತ್ತು ವರೆಗೆ ಮುದ್ರಿಸಲಾಗಿದೆ ಹಾಗೂ ಇದನ್ನು ತಮ್ಮ ಮನ್ನಣೆಗೆ ಅರ್ಪಿಸಲು ಹರ್ಷಿಸುತ್ತೇನೆ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ಹದಿನಾಲ್ಕನೇ ಸರ್ವ ಸದಸ್ಯರ ಸಾಮಾನ್ಯ ಸಭೆಯ ನಡಾವಳಿಗಳ ಮುಖ್ಯಾಂಶಗಳನ್ನು ನಿಮ್ಮ ಮುಂದೆ ಮಂಡಿಸುತ್ತಿದ್ದೇನೆ. ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರನೇ ಭಾನುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಎಂ ಮುನ್ರೆಡ್ಡಿಯವರ ಅಧ್ಯಕ್ಷತೆಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಭವನ, ಯಲಹಂಕ ಇಲ್ಲಿ ಶ್ರೀ ವಿನಾಯಕ ಸುತ್ತಿಯೊಂದಿಗೆ ಪ್ರಾರಂಭಿಸಲಾಯಿತು. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಮೃತಪಟ್ಟ ಸಹಕಾರಿ ಸದಸ್ಯರುಗಳಿಗೆ ಸಂತಾಪ ಸೂಚಿಸಲಾಯಿತು. ಸಾಮಾನ್ಯ ಸಭೆಯ ನೋಟಿಸ್ ಓದಿದ ನಂತರ ಹದಿಮೂರನೇ ಸರ್ವ ಸದಸ್ಯರ ಸಾಮಾನ್ಯ ಸಭೆಯ ನಡಾವಳಿಯ ವರದಿಯನ್ನು ಮಂಡಿಸಲಾಯಿತು. ಒಂದು, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನ ವಾರ್ಷಿಕ ವರದಿ. ಎರಡು, ಪರಿಶೋಧಿಸಲ್ಪಟ್ಟ ಲೆಕ್ಕಪತ್ರಗಳ ವರದಿ ಮತ್ತು ಅನುಪಾಲನಾ ವರದಿ. ಮೂರು, ಬಜೆಟ್ಗಿಂತ ಮೀರಿದ ಹೆಚ್ಚುವರಿ ಖರ್ಚಿನ ವರದಿ.
ನಾಲ್ಕು, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಡ್ಜೆಟ್ ಮಂಡನೆ. ಐದು, ನೂತನ ಸೇರ್ಪಡೆಗೊಂಡ ಸದಸ್ಯರ ಪಟ್ಟಿಯ ಮಣ್ ಮಂಡನೆ ಮತ್ತು ಅನುಮೋದನೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಶಾಸನಬದ್ಧ ಲೆಕ್ಕಪರಿಶೋಧಕರ ನೇಮಕ. ಏಳು, ನಿವ್ವಳ ಲಾಭಾಂಶ ಹಂಚಿಕೆ. ಎಂಟು, ಉಪವಿಧಿಗಳಿಗೆ ತಿದ್ದುಪಡಿ ಒಪ್ಪಿಗೆ. ಒಂಬತ್ತು, ಸಹಕಾರಿಗೆ ಖರೀದಿಸಿರುವ ವಸ್ತುಗಳ ವರದಿಗಳ ಮಂಡನೆ ಮತ್ತು ಅಂಗೀಕಾರ ಪಡೆದುಕೊಳ್ಳಲಾಯಿತು. ಹತ್ತು, ಸಾಲದ ಅಸಲಿನ ಮೊತ್ತದಲ್ಲಿ ರಿಯಾಯಿತಿ ನೀಡಿರುವ ಬಗ್ಗೆ ಅನುಮೋದನೆ ಪಡೆದುಕೊಳ್ಳಲಾಯಿತು. ಹನ್ನೊಂದು, ಸರ್ವ ಸದಸ್ಯರ ಸಾಮಾನ್ಯ ಸಭೆಗೆ ಹಾಜರಾಗಲು ಸಾಧ್ಯವಾಗದಿರುವ ಸದಸ್ಯರು ಪತ್ರದ ಮೂಲಕ, ಇಮೇಲ್ ಮೂಲಕ ಪಡೆದಿರುವ ಅನುಮತಿಗೆ ಒಪ್ಪಿಗೆ ಪಡೆದುಕೊಳ್ಳಲಾಯಿತು. ಹನ್ನೆರಡು, ಸಹಕಾರಿ ಅಧ್ಯಕ್ಷರ ಭಾಷಣದ ನಂತರ ಸದಸ್ಯರ ಅಭಿಪ್ರಾಯ ಸಲಹೆಯನ್ನು ಪಡೆದುಕೊಳ್ಳಲಾಯಿತು. ಮೇಲಿನ ಎಲ್ಲ ವಿಷಯಗಳಿಗೂ ಅನುಮೋದನೆ ಪಡೆದುಕೊಳ್ಳಲಾಯಿತು. ನಂತರ ವಂದನಾರ್ಪಣೆ ಕಾರ್ಯಕ್ರಮದ ನಂತರ ಮುಕ್ತಾಯವಾಯಿತು. ಈ ನಡಾವಳಿಯ ವರದಿಗೆ ತಮ್ಮೆಲ್ಲರ ಅನುಮೋದನೆಯನ್ನು ಒಬ್ಬ ಸದಸ್ಯರು ಸೂಚಿಸುವ ಮೂಲಕ, ಮತ್ತೊಬ್ಬ ಸದಸ್ಯರು ಅನುಮೋದಿಸುವ ಮೂಲಕ ಒಪ್ಪಿಗೆ ನೀಡಬೇಕೆಂದು ಕೋರುತ್ತೇನೆ. ನಾಗರಾಜ್ ರೆಡ್ಡಿ, ನಂಬರ್ ಐವತ್ತೊಂದು. ಇನ್ಯಾರು? ಚಿಕ್ಕಣ್ಣ.
Chikkanna sir, one three four six.
Chikkanna. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಹಕಾರಿ.
ಧನ್ಯವಾದ.
ಸದಸ್ಯ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ಮೋಹನ್ ಕುಮಾರ್ ಎಂ, ಸಹಕಾರಿಯ ನಿರ್ದೇಶಕನಾದ ನಾನು ನನ್ನ ಆಡಳಿತ ಮಂಡಳಿಯ ಸಭೆಯಲ್ಲಿ ಅನುಮೋದಲ್ಪಟ್ಟಿರುವ ಸಹಕಾರಿ ವ್ಯವಹಾರಗಳ ನಿಯಮಗಳು ತಿದ್ದುಪಡಿಯನ್ನು ತಮಗೆ ನೀಡಿರುವ ವಾರ್ಷಿಕ ವರದಿ ಪುಸ್ತಕದಲ್ಲಿ ಪುಟ ಸಂಖ್ಯೆ ಎಪ್ಪತ್ತರಿಂದ ಎಪ್ಪತ್ತೆರಡರವರೆಗೆ ಅಲ್ಲಿ ಮುದ್ರಿಸಲಾಗಿದೆ ಹಾಗೂ ವರದಿಯನ್ನು ತಮ್ಮ ಮುಂದೆ ಮಂಡಿಸಲು ಇಚ್ಛಿಸುತ್ತೇನೆ. ಕ್ರಮ ಸಂಖ್ಯೆ ಒಂದು, ವಿವರಗಳು, ನೂತನ ಸಾಲಗಳು, ಹಾಲಿ ಇರುವ ನಿಯಮಗಳು, ನೂತನ ಸೇರ್ಪಡೆ, ಪರಿಷ್ಕರಿಸಿರುವ ನಿಯಮಗಳು. ಮೊದಲನೆಯದಾಗಿ ಆಸ್ತಿ ಅಡಮಾನ ಸಾಲ, ಲೋನ್ ಅಗೇನ್ಸ್ಟ್ ಪ್ರಾಪರ್ಟಿ. ಎರಡನೆಯದು ಅವಧಿ ಸಾಲ, ಟರ್ಮ್ ಲೋನ್. ಮೂರನೆಯದು ಓಡಿ ಸಾಲ. ಈ ಮೇಲ್ಕಂಡ ಸಾಲಗಳು ಸಾಲಗಳನ್ನು ಸಾಲದ ವ್ಯವಹಾರಗಳನ್ನು ನಿಯಮಗಳನ್ನು ಸೇರಿಸಲಾಗಿದೆ. ಕ್ರಮ ಸಂಖ್ಯೆ ಎರಡು, ವಿವರಗಳು, ಅವಧಿ ಮುಂಚಿತ ಮುಕ್ತಾಯ ಶುಲ್ಕ, ಬಡ್ಡಿ ದರ. ಹಾಲಿ ಇರುವ ನಿಯಮಗಳು: ಸಾಲಗಾರರು ಅವಧಿಗಿಂತ ಮುಂಚೆ ಸಾಲವನ್ನು ಚುಕ್ತಾ ಮಾಡುವಂತಿಲ್ಲ. ಚುಕ್ತಾ ಮಾಡುವುದಲ್ಲಿ ಮೊದಲು ಆರು ತಿಂಗಳು ಸಾಮಾನ್ಯ ಮಾಸಿಕ ಕಂತುಗಳನ್ನು ಪೂರ್ಣಗೊಳಿಸಬೇಕು ಹಾಗೂ ಉಳಿದಿರುವ ಅಸಲಿಗೆ ಸಾಲದ ಅವಧಿ ಮಧ್ಯದಾರ್ಥದಲ್ಲಿ ಮೊದಲಾರ್ಧದಲ್ಲಿ ಸಾಲವನ್ನು ಚುಕ್ತಾ ಮಾಡಿದರೆ ಶೇಕಡ ಮೂರು ಪರ್ಸೆಂಟ್ ರಂತೆ ಶುಲ್ಕವನ್ನು ಪಡೆಯಬೇಕು ಅಥವಾ ಸಾಲದ ಅವಧಿ ದ್ವಿತೀಯಾರ್ಧದಲ್ಲಿ ಸಾಲವನ್ನು ಚುಕ್ತಾ ಮಾಡಿದರೆ ಶೇಕಡ ಎರಡು ಪರ್ಸೆಂಟ್ರಂತೆ ಶುಲ್ಕವನ್ನು ಪಡೆಯಬೇಕು ಹಾಗೂ ಸಾಲದ ಅವಧಿ ಒಂದು ವರ್ಷಕ್ಕಿಂತ ಕಡಿಮೆ ಇದ್ದಲ್ಲಿ ಯಾವುದೇ ಶುಲ್ಕ ಪಡೆಯುವಂತಿಲ್ಲ ಶುಲ್ಕವನ್ನು ಪಡೆಯುವಂತಿಲ್ಲ. ಪರಿಷ್ಕರಿಸಿರುವ ನಿಯಮಗಳು: ಈಗ ಈಗಾಗಲೇ ಇರುವ ಅವಧಿ ಮುಂಚಿತ ಮುಕ್ತಾಯ ಶುಲ್ಕದ ಬಡ್ಡಿದರದ ನಿಯಮವನ್ನು ಹಿಂಪಡೆದು ಕಾಲ ಕಾಲಕ್ಕೆ ಆಡಳಿತ ಮಂಡಳಿ ನಿರ್ಧರಿಸತಕ್ಕದ್ದು ಎಂದು ವ್ಯವಹಾರ ನಿಯಮಗಳಲ್ಲಿ ಸೇರಿಸಲು ತೀರ್ಮಾನಿಸಲಾಯಿತು. ಕ್ರಮ ಸಂಖ್ಯೆ ಮೂರು, ನೌಕರರ ವೃಂದಬಲ. ಪರಿಷ್ಕರಿಸಿದ ನಿಯಮಗಳು: ನೌಕರರು ಸೇವೆ ನಿಯಮದಲ್ಲಿ ಇರುವ ವೃಂದಬಲವನ್ನು ಕೈಬಿಟ್ಟು ಅಂಶ ಅವಶ್ಯಕತೆ ತಕ್ಕಂತೆ ಬದಲಾವಣೆಗಳನ್ನು ಮಾಡಿ ಆಡಳಿತ ಮಂಡಳಿ ಮತ್ತು ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ಪಡೆದುಕೊಳ್ಳುವುದು ಎಂದು ತೀರ್ಮಾನಿಸಲಾಯಿತು. ಹಾಗೂ ಈ ವಿಚಾರ ವಿಚಾರವಾಗಿ ಪ್ರತ್ಯೇಕ ನೌಕರರನ್ನು ವೃಂದಬಲ ಕಡತವನ್ನು ತೆರೆದು ಅದರಲ್ಲಿ ನಮೂದಿಸಿ ಪಾಲನೆ ಮಾಡಲು ತೀರ್ಮಾನಿಸಲಾಯಿತು. ನಾಲ್ಕನೆಯದು, ಕ್ರಮ ಸಂಖ್ಯೆ ನಾಲ್ಕು.
ತಿದ್ದುಪಡಿ ಮಾಡಬೇಕು ಅಂದರೆ ಮತ್ತೆ ಇದಕ್ಕೆ ಕ- ನಾವು ಎ ಜಿ ಎಮ್ಗೆ ಕಾಯಬೇಕಾಗತ್ತೆ. ಯಾವುದೇ ಒಂದು ತಿದ್ದುಪಡಿ ಮಾಡಬೇಕಾದ್ರೆ ನಾವು ಹತ್ತಿರೋದನ್ನ ಹನ್ನೊಂದು ಮಾಡಬೇಕಾದ್ರೂ ವ್ಯವಹಾರದ ನಿಯಮಗಳ ತಿದ್ದುಪಡಿಗೆ ನಾವು ಎ ಜಿ ಎಮ್ ಬರಬೇಕಾಗುತ್ತೆ. ಇದು ಇಷ್ಟೇ ಇರುತ್ತೆ ಅಂತ ಹೇಳಿ ಅಲ್ಲ, ಎಲ್ಲ ಸರ್ ಬ್ಯಾಂಕುಗಳು ಕೂಡ ಆಯಾ ಕಾಲಕ್ಕೆ ಅವರ ವಿವೇಚನೆಯನ್ನು ಬಳಸಿ ಮಾರ್ಕೆಟ್ನಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ಅಂತ ತಿಳ್ಕೊಂಡು ಅವರು ತಿದ್ದುಪಡಿ ಮಾಡ್ಕೊಳ್ತಿದ್ದಾರೆ. ನಿಮಗೆ ಒಂದು ಉದಾಹರಣೆನ ನಾನು ಸಣ್ಣದಾಗಿ ಹೇಳೋದಾದರೆ, ನಾವು ಎಲ್ಲ ಬ್ಯಾಂಕುಗಳಲ್ಲೂ ಕೂಡ ಕಳೆದ ಮೂರು ವರ್ಷದಲ್ಲಿ ದಿಢೀರ್ ಅಂತ ಹೇಳಿ ಹತ್ತು ಹನ್ನೊಂದು ಪರ್ಸೆಂಟ್ ಇದ್ದಿದ್ದ ಬಡ್ಡಿ ದರನ ಐದು ಪರ್ಸೆಂಟಿಗೆ ತಂದು ನಿಲ್ಲಿಸಿದ್ರು. ಆದರೆ ನಮ್ಮ ಸಹಕಾರಿನಲ್ಲಿ ನಾವು ಯಾವತ್ತೂ ತಿದ್ದು ಮಾಡಿಕೊಂಡಿದ್ದ ವ್ಯವಹಾರ ನಿಯಮಗಳಲ್ಲಿ ಹತ್ತು ಪರ್ಸೆಂಟ್ ಬಡ್ಡಿನೇ ಕೊಡುವಂಥ ಪರಿಸ್ಥಿತಿ ನಮಗೆ ಬಂದ್ಬಿಡ್ತು. ಹಾಗಾಗಿ ನಾವೇನು ಮಾಡ್ತಿದ್ವಿ, ಕಡಿಮೆ ಮಾಡೋದು ಜಾಸ್ತಿ ಮಾಡೋದು ಪ್ರಶ್ನೆ ಅಲ್ಲ ಇದು. ಕಾಲ ಕಾಲಕ್ಕೆ ನಾವು ಬದಲಾವಣೆ ಆಗಿ ಹತ್ತಿರೋದನ್ನು ಹನ್ನೊಂದಾದರೂ ಮಾಡ್ಬೋದು, ಹನ್ನೆರಡಾದರೂ ಮಾಡ್ಬೋದು. ಆ ಪವರನ್ನು ಆಡಳಿತ ಮಂಡಳಿ ಇಟ್ಕೊಂಡಿದೆ. ಇಲ್ಲ ಅಂದರೆ ನಾವು ಆಡಳಿತ ಬಡ್ಡಿ ದರ ಕಾಲ ಕಾಲಕ್ಕೆ ಬದಲಾಯಿಸಲಿಕ್ಕಾಗಲ್ಲ. ಇದು ಎಲ್ಲ ಸದಸ್ಯರಿಗೂ ಮತ್ತು ಸಹಕಾರಿಗೂ ಅನುಕೂಲ ಆಗುವಂಥ ವಿಚಾರ ಅದು. ದಯವಿಟ್ಟು ಇದನ್ನು ನೀವು ಒಪ್ಪಿಗೆ ಕೊಡ್ಬೋದು, ಏನು ತೊಂದರೆ ಆಗಲಿಕ್ಕಿಲ್ಲ ಯಾರಿಗೂ.